A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಶ್ರಾವಣ ಮಾಸದ ಪ್ರಯುಕ್ತ ಈಗ ತುಂಬ ವರ್ಷದ ಕೂಡ ವರ್ಷ ವರ್ಷ ತುಂಬ ಜನ ಬಂದು ಆ ಪರಮಾತ್ಮ ಪಾದಗಳ ಹತ್ರ.
ಹೊಡೆದಾಕ್ತೀನಿ ಅವ್ರಿಗೆ.
ಈಗ ಸುಮಾರು ವರ್ಷಗಳಿಂದ ಇಲ್ಲಿ ಆ ಪರಮಾತ್ಮ ಇದು ಸಂಕಲ್ಪ ಅನ್ನೋದು ಬಹಳ ಅದ್ಭುತವಾಗಿ ನಡೀತೈತೆ. ಅಷ್ಟೇ ಅಲ್ಲ, ಇನ್ನೂ ಅನೇಕ ಜನ ಬಂದು ಈಗ ಕೂಡ ಇನ್ನು ಮುಂದೆ ತುಂಬ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಆದರೂ ಸಹ ಈ ಪ್ರಯುಕ್ತ ಬಹಳ ಪವಿತ್ರವಾದಂಥದ್ದು. ಅಷ್ಟೇ ಅಲ್ಲ, ನಮ್ಮ ವಾದ್ಯಗೋಷ್ಠಿಗಳು ಕೂಡ ಅವರು ಕೂಡ ವಾರ ವಾರ ಬಂದು ನಮಗೆ ಬಹಳ ಇದು ಕೊಡ್ತಿದ್ದಾರೆ. ಆ ಪ್ರಕಾರವಾಗಿ ಆ ಪರಮಾತ್ಮನ ಪಾದಗಳಿಗೆ ಅರ್ಪಣೆ ಮಾಡ್ತಾ ನಾವು ಇಲ್ಲಿನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ಏನು ಇವತ್ತು ವಿಶೇಷ ಕಾರ್ಯಕ್ರಮ?
ಈಗ ವಿಶೇಷ ಶ್ರಾವಣ ಮಾಸದ ಪ್ರಯುಕ್ತ ಶನಿವಾರ ತುಂಬ ಇದು ನಾಲ್ಕನೇ ವಾರದ ಪ್ರಯುಕ್ತನಲ್ಲಿ ಬಹಳ ನಮ್ಮ ಜನಗಳು ಬಂದು ನಮಗೆ ಅದ್ಭುತವಾದಂಥ ಆ ಪರಮಾತ್ಮ ಪಾದಗಳಿಗೆ ಅರ್ಪಣೆ ಮಾಡ್ತಾ ಬಹಳ
ಶನಿವಾರ. ಹಾಂ
ಇವತ್ತು ಅಮಾವಾಸ್ಯೆ, ಏನು ವಿಶೇಷ ಪೂಜೆ?
ಅದ್ಭುತವಾಗಿದೆ. ಅಮಾವಾಸ್ಯೆ ಅಂತ ಅಮಾವಾಸ್ಯೆ ಪೂರ್ತಿ ಇದ್ದೇ ಇರ್ತದೆ ಸರ್. ಇವತ್ತು ಶ್ರವಣ ಮಾಸದಲ್ಲಿ ಅಮಾವಾಸ್ಯೆ ಬಂದಿರೋದ್ರಿಂದ ಬಹಳ ತುಂಬ ಇದು ಪ್ರಯುಕ್ತವಾದಂಥದ್ದು.
ಹ್ಞೂ
ಆ ಬಂದು ಸಂಕಲ್ಪ ಆ ಪರಮಾತ್ಮನ ಹತ್ರ ಎಲ್ಲರೂ ಕೂಡ ಇದು ಮಾಡ್ತಾರೆ ಸರ್.
ಇವು ದೇವಸ್ಥಾನದ ನೀವು ಅರ್ಚಕರ ಇದ್ರೆ ಹಾಂ, ದೇವಸ್ಥಾನದ ಬಗ್ಗೆ ಇತಿಹಾಸ.
ದೇವಸ್ಥಾನದ ಬಗ್ಗೆ ನಾವು ತು ಸೇಮ ಅದಕ್ಕೆ ಮ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ.
ಹಾಂ, ಹೇಳಿ ಸರ್.
ಪ್ರಥಮ ಅಂದರೆ ಸುಮಾರು ಇದು ಮೂವತ್ತು ಎರಡನೇ ವರ್ಷ ಅಲ್ಲಿಂದ ಕೂಡ ಮೊದಲು ಈ ದೇವಾಲಯವನ್ನು ಕಟ್ಟಿಲ್ಲ, ಸಪ್ರ ಹಾಕ್ಕೊಂಡು ನಾವು ಇಲ್ಲಿ ಇದು ಮಾಡ್ತಾಯಿದ್ರೆ ಇದೇ ರೀತಿಯಾಗಿ ಈಗ ಹಾರ್ಮೋನಿಯಂ ತಬಲಾವರು ಬಂದು ನಡೀತಾ ಇತ್ತು. ಆಗ ಒಬ್ಬರು ಇಂಜಿನಿಯರ್ ಬಂದು ಈ ಕಡೆ ಮುಳುಬಾಗಿಲ ಕಡೆ ಹೋಗ್ತಕ್ಕಂಥವರು ಬಂದು ಈ ಥರ ನೀವು ಇದು ಮಾಡ್ತಾಯಿದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾಗೆ ಸೇರಿದ್ದು ಮಾಡಬಾರ್ದು ಅಂತಂದರು.
ಹ್ಞೂ
ಸರಿ, ನಾವು ಅದೇ ಪ್ರಕಾರವಾಗಿಯೇ ಸರ್ ಏನು ನಾವು ಅಂತ ದೊಡ್ಡದು ಈ ದೇವಸ್ಥಾನ ಕಟ್ಟೋದಿಲ್ಲ, ಏನೋ ನಮ್ಮ ದೇವ ಆ ಪರಮಾತ್ಮನ ಇದರಿಂದ ನಾವು ನೋಡು ಈ ಫೋಟೋ ಕಟ್ಕೊಂಡು ನಾವು ಕಾಲ ಕಳೀತಾ ಇದ್ರೆ ಅಂದರೆ ಆತನ ಸರಿ ಇನ್ನು ಮಾಡಬೇಡ ಅಂತ ಹೇಳ್ಬಿಟ್ಟು ಹೊರಟೋದ.
ನಾಲ್ಕು ದಿವಸಕ್ಕೆ ಆ ಪರಮಾತ್ಮ ಸಂಕಲ್ಪ ಅವನಿಗೆ ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಬಂದು ಬೆನ್ನು ತಟ್ಟಿ, ಏನಯ್ಯ ನೀವು ಇನ್ನು ಸ್ವಲ್ಪ ಚಿಕ್ಕದಾಗಿ ಇದು ಮಾಡ್ಕೊಂತೀರ ಅಂತಂದರು. ಸರ್ ಮಾಡಬೇಕಂತ ಅಭಿಮಾನ ಐತೆ, ಮಾಡ್ಕೊಳ್ತೀರ ಅಂದರೆ. ಆದಮೇಲೆ ಅವರು ನಾನು ಎರಡು ದಿವಸ ರಜೆ ಹಾಕ್ತೀನಿ, ಆ ರಜೆ ದಿವಸ ನೀವು ಇಲ್ಲಿ ಇದು ಮಾಡಿಬಿಡ್ಬೇಕು, ಇದು ನಮ್ಮ ಮೇಲೆ ಇದು ಬರ್ತೈತೆ ಅಂತ ಹೇಳೋದ್ರು. ಅದೇ ಪ್ರಕಾರವಾಗಿಯೇ ಎರಡು ದಿವಸ ಅವ್ರು ರಜೆ ಹಾಕಿರೋ ಅಷ್ಟರೊಳಗೆ ಈ ಪಕ್ಕದಲ್ಲಿ ಆಗ ಕಲ್ಲು ಫ್ಯಾಕ್ಟ್ರಿ ಇತ್ತು, ಅಲ್ಲಿ ತಗೊಂಬ ಬಂದು ನಮ್ಮ ಗರ್ಭಗುಡಿ ಹತ್ರ ನಾಲ್ಕು ಪೀಸ್ ಹಾಕಿ ಅವ್ರು ಬರೋಷ್ಟರೊಳಗೆ ಎಲ್ಲ ರೆಡಿ ಮಾ ರೆಡಿ ಇತ್ತು. ಬಂದು ಬೆನ್ನು ತಟ್ಟಿ ಬೇಷ್ ನೀವು ಮಾಡ್ತೀರಿ ಅಂತ ಹೇಳಿದರು. ಆ ಪರಮಾತ್ಮ ಅನುಗ್ರಹ ಇತ್ತೇನೋ ಇದುವರೆಗೂ ಕೂಡ ಯಾವುದು ಸಂಕ ಇದಿಲ್ಲದೆ ಯಾರು ಬಂದು ಮಾತನಾಡದೆ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಬಹಳ ಪವಿತ್ರವಾದಂಥ ದೇವಸ್ಥಾನ ಇದು.
ಹಾಂ, ನಿಮ್ಮ ಹೆಸರು?
ಬಸಪ್ಪನವರು ಸರ್
ಓಕೆ, ಆಯ್ತು.
ಅಂತಿದ್ರು. ಅವರು ಕೂಡ ತೀರೋದ್ರು. ಆದಮೇಲೆ ಅವರು ಮಗನಾದಂಥ ವೇಣುಗೋಪಾಲು, ಮಂಜುಳಮ್ಮನವರು ಅವರು ಕೂಡ ಕಾರ್ಯಕ್ರಮ ಇದೆಲ್ಲ ನಡೆಸ್ಕೊಂಡು ಕೊಡ್ತಾರೆ.
ನಮಸ್ಕಾರ.
ಹಾಂ ಸರಿ.